ರೆಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ.
ಊಟ ಆಗೈತೆ ನೋಡ್ರಿ ಈಗ.
ಊಟ ಅಂದ್ರೆ ನಮ್ದು ಈಗ ಊಟ ಆಯ್ತು ರೀ. ಊಟ ಮಾಡಿ ಕುಂತ್ಕೊಂಡೆ ನೋಡ್ರಿ.
ನಾವು ಜೀರೋ ಸೋಡಾ ಕುಡಿಯಾಕತ್ತೀವಿ ರೀ. ಯಾಕಂತಂದ್ರೆ ಹೊಟ್ಟೆ ಒಂದು ಸ್ವಲ್ಪ ಜಳ ಜಳ ಆಗಕತ್ತೈತಿ ನನಗೆ. ಅದಕ್ಕೆ ಜೀರೋ ಸೋಡಾ ಕುಡಿಯಾಕತ್ತೀವಿ ನೋಡ್ರಿ. ಊಟ ಎಲ್ಲ ಆತ್ರಿ, ಎಲ್ಲ ಆಸೆ ಐತಿ. ಈಗ ಸಿದ್ದು ಮಕ್ಕಂದನ, ನಾವು ಮಕ್ಕಬೇಕು. ಇನ್ನು ಈಗ ಇವರಿಬ್ಬರು ಹೋಮ್ವರ್ಕ್ ಅದಾವಂತ. ಏನು 12 ಆಗತ್ತನೋ 1 ಗಂಟೆ ಆಗುತ್ತೋ ಗೊತ್ತಿಲ್ಲ. ಬರಿತಾರ, ಬರ್ಕಂತ ಕುಂದಿರ್ತಾರೆ. ನಾನು ಎದ್ದಿರ್ತನಂದ್ರೆ ನಾ ಮಕ್ಕನಲ್ಲ. ಎರಡು ಸೀರಿಯಲ್ ಅದಾವ, ಒಂದನ ಸೀರಿಯಲ್ ಇದ್ದಾಗ ಐತಿನ ಧಾರಾವಾಹಿ, ಅದನ್ನ ನೋಡ್ಕೊಂತ ಕುಂದಿರ್ತನ, ಅವ್ರು ಬರಿತಾರೆ. ಸ್ವಲ್ಪ ಇಲ್ಲೇ ಹಂಗೆ ಅಡ್ಡಾಗಿರ್ತನ, ಬರಿತಾರೆ. ಮೊನ್ನೆ ಫ್ರೆಂಡ್ಸ, ನಾವೊಂದು ಯಾವ್ದಾರ ಬಿಸ್ನೆಸ್ ಮಾಡೋದಂತಂದು ವೀಡಿಯೋ ಮಾಡಿದ್ವಿ. ಅದಕ್ಕೆ ಭಾಳ ಚಂದ ಕಮೆಂಟ್ ಮಾಡೀರಿ ಎಲ್ಲರೂ, ಖುಷಿ ಆಗುತ್ತೆ ನಮ್ಗೆ. ಹೌದು.
ಭಾಳ ಚಲೋ ಕಮೆಂಟ್. ತುಂಬ thanks comment ಮಾಡಿ ನೋಡಿದ್ದಕ್ಕೆ. ಭಾಳ ಖುಷಿ ಆಗ್ತದೆ ಕಮೆಂಟ್ ನೋಡಿ.
ಅಷ್ಟು ಸಪೋರ್ಟ್ ಮಾಡಾಕತ್ತೀರಿ, ಎಷ್ಟು ಚಂದ ಚಂದ ಕಮೆಂಟ್ ಮಾಡೀರಿ, ಈ ಕೆಲಸ ಮಾಡಿರಿ, ಈ ಕೆಲಸ ಮಾಡಿರಿ ಅಂತ ನಮಗೆ ಸೂಟ್ ಆಗಂತ ಕೆಲಸ ಕಮೆಂಟ್ ಮಾಡೀರಿ, ಹೇಳಿರಿ ಎಲ್ಲ ಭಾಳ ಖುಷಿ ಆಯ್ತು ನನಗೆ. ಇನ್ನೊಂದು ಫ್ರೆಂಡ್ಸ, ರೊಟ್ಟಿದು ಭಾಳ ಮಂದಿ ಹೇಳ್ಯಾರ ರೀ, ಹಂಗೆ ಸೀರಿದೂ ಹೇಳ್ಯಾರ, ಮತ್ತು ಊಟದ್ದು ಬುತ್ತಿ ಕಟ್ಟೋದು ಅದನ್ನು ಹೇಳ್ಯಾರ. ಅಗ್ಯಾಡಿಸ್ಬೇಡವ.
ಇಲ್ಲ.
ಅದನ್ನು ಹೇಳ್ಯಾರ. ಅದ್ರಾಗ ಯಾವ್ದು ಮಾಡ್ಬೇಕು ಯಾವುದಿಲ್ಲ ಸ್ವಲ್ಪ ಚಿಂತೆ ಬಿದ್ದಂಗೆ ಆಗಕತ್ತೈತೆ ನಮ್ಗೆ. ಯಾಕಂತಂದ್ರೆ
ಹೇಳ್ದಂಗೆ ರೊಟ್ಟಿದು ಮಾಡೋದು ಉತ್ತಮ. ರೊಟ್ಟಿ ಮಾಡೋಕೆ ಈಗ ಎಲ್ಲ.
ಈಗ ನೀವು ಹೇಳ್ದಂಗೆ ಫ್ರೆಂಡ್ಸ, ರೊಟ್ಟಿ ಮಾಡೋದು ಭಾಳ ಚಲೋ ರೀ, ಭಾಳ ಚಲೋ ಐತೆ ರೊಟ್ಟಿ ಮಾಡೋದು. ಅದಕ್ಕೆ ಸ್ವಲ್ಪ ನಮ್ದು ನೋಡ್ತಿರಲ್ರಿ, ನಮ್ಮದು ಹೊಲ ಇಲ್ಲ ಏನಿಲ್ಲ. ಅವು ಎಲ್ಲದು ಕೊಂಡು ತರ್ಬೇಕಂದ್ರೆ ರೊಕ್ಕ ಕೊಟ್ಟ ತರ್ಬೇಕು ಜೋಳ ನಾವ್ನ. ಈಗ ಅವು ಹೆಂಗದವೇನು ಹೆಂಗೆ?
2,500 ಇರ್ಬೇಕು ಅವು ಒಂದು ಅರ್ಧ ಕ್ವಿಂಟಲ್. ನಾನು ಕೇಳಿದ್ದೀನಿ, 2,500 ಅಂದ್ರೆ. ಮೊನ್ನೆ ಕೇಳಿದೆ, 2,500ನ ಅಂದರು.
2,500. 2,500 ಅದಾವ ಅಂತ ಕೈ ಅಡ್ಡಿಟ್ಟೇನಮ್ಮ?
ಹ್ಞೂ, ಇಲ್ಲ, ಕರೆಕ್ಟ್ ಐತಿ.
ಏನು ಮಾಡ್ಬೇಕು ನೋಡ್ರಿ ಈಗ, ಅಷ್ಟಾರ ಬೇಕಲ್ರಿ ನಮ್ಮ ಕಡೆ ತಂದಕ್ಕೆನಕ.
ಅದನ್ನ ವಿಚಾರ ಮಾಡಕತ್ತೀವಿ.
ಅದನ್ನ ವಿಚಾರ ಮಾಡ್ಕೊಂತ ಕುಂತೀವಿ ರೀ. ಈಗ ನನಗೂ ಅದ ಚಿಂತೆ ಇದ್ದಂಗೆ ಆಗೈತಿ, ಏನು ಮಾಡ್ಬೇಕಪ್ಪ ಅಂತಂದು. ಅದು ಒಂದು ಪ್ಯಾಕೆಟ್ ಜೋಳ ತಂದು ಹಾಕ್ಯಂದ್ವಿ ಅಂತಂದ್ರೆ ಇನ್ನು ಮುಂದಕ್ಕೆ ಹತ್ತಾಗ ನಾನು ಮಾಡ್ದಂಗೆಲ್ಲ ರೊಕ್ಕ ಬರ್ತಾವ್ರಿ, ಬರಲ್ಲ ಅಂತಲ್ಲ.
ಹ್ಞೂ.
ಈ ನಮ್ಮ ಕೈಯಾಗಾರ ಅಷ್ಟು ಬೇಕಲ್ರಿ, ಅವ್ನು ತಂದು ಹಾಕ್ಯನಕ್ಕಾರ ಬೇಕಲ್ಲ ಒಂದು ಪ್ಯಾಕೆಟ್ ತಂದು ಹಾಕ್ಯನಕ. ಏನು ಮಾಡ್ಕಂತ ಅದ ಚಿಂತೆ ಬಿದ್ದಂಗೆ ಆಗೈತ್ರಿ ನನಗೆ. ನೋಡಣ್ರಿ ಸಾಯಿಬಾಬಾ ಹೆಂಗೆ ಮಾಡ್ತಾನ, ಹೆಂಗಿಲ್ಲ, ಹೆಂಗೆ ನಡ್ಸ್ಕೊಂಡು ಹೋಕಾನ ನೋಡಣ್ರಿ. ಎಲ್ಲರಿಗೆ thank you so much ರೀ. ಎಷ್ಟು ಚಂದ ಚಂದ ಕಮೆಂಟ್ ಮಾಡಿರಿ, ಭಾಳ ಖುಷಿ ಆಯ್ತು ನನಗೆ. ನನಗೂ ನಮಗೂ ಇಷ್ಟು ಚಂದ ಸಪೋರ್ಟ್ ಮಾಡ್ತಾರಲ್ಲಪ್ಪ, ಇಷ್ಟು ಚಂದ ಕಮೆಂಟ್ ಮಾಡ್ತಾರಲ್ಲ ಅಂತ ಖುಷಿ ಆಯ್ತು ರೀ ನನಗೂ.
ಭಾಳ ಖುಷಿ ಆಗ್ತದೆ ನಮಗೆ.
ಎಲ್ಲೆಲ್ಲಿದ್ದನ ಕಮೆಂಟ್ ಮಾಡಿರಿ. ನಮ್ಮದು ಪ್ರಾಬ್ಲಮ್ಮು ಈ ಥರ ಐತೆ ನೋಡ್ರಿ, ಏನು ಮಾಡ್ಬೇಕು? ಒಂದು 500 600 ಆದ್ರೆ ನಡೀತೈತ್ರಿ, ಅಷ್ಟ್ರಾಗಾದ್ರೆ ಜೋಳ ತಗೊಂತಿದ್ವಿ ನಾವು. ಅದ ಚಿಂತೆ ಬಿದ್ದಂಗೆ ಆಗೈತೆ ನೋಡ್ರಿ. 500 600 ಆದ್ರೆ ಪರವಾಗಿದ್ದಿಲ್ಲ ರೀ, ನಡೀತಿತ್ತು. ಇದು ಮಕ್ಳಿಗೆ 2,500 ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ರೀ ತರೋದು. ನಮ್ಮದು ನೋಡ್ತೀರಲ್ರಿ ನೀವಂತ್ರ ಎಲ್ಲ ವೀಡಿಯೋದಾಗ ಗೊತ್ತಿದ್ದಿದ್ದೈತಿ. ನಾವೇನು ನಿಮ್ಗೆ ಏನು ಮುಚ್ಚಿಟ್ಟಿಲ್ಲ, ನಮ್ದೇನು ಹೊಲ ಇಲ್ಲ, ಏನೇನು ಇಲ್ಲರಿ. ತಿನ್ನಕ್ಕೆ ಜೋಳ ಮೊದ್ಲು ಮಡಿಕೊಂಡು ತರ್ಬೇಕು ನಾವು. ಅವು ಸುಮ್ಮನೆ ಏನ್ರ ಒಂದು 5 ಸೇರು 6 ಸೇರು ಈ ಥರ ತೊಗೊಂಬರ್ತಿದ್ವಿ ರೀ ನಾವು ತಿನ್ನಕ್ಕೆ, ನಮಗೆ ರೊಟ್ಟಿ ತಿನ್ನಕ್ಕೆ ಮಾಡ್ಕೊಂಡು ತಿನ್ನಕ್ಕೆ. ಇದು ಮೊಮ್ಮಕ್ಳಿಗೆ ಎಷ್ಟು ಅಂತಂದ್ರೆ ಸ್ವಲ್ಪ ಕಷ್ಟ ಆಗತ್ತರ ಅದು. ಒಂದು ಸಲ ತಂದು ಅಕ್ಯಂದು ಮಾಡ್ಕ್ಯಂತ ಹೊಂಟಿವಿ ಅಂತಂದ್ರೆ ಮುಂದಕ್ಕೆ ಬರ್ತಾವ್ರಿ ರೊಕ್ಕ, ಮತ್ತು ಅದನ್ನ ಕೂಡಿಟ್ಕೊಂಡು ಮತ್ತೆ ತೊಗೊಳಕ್ ಬರ್ತೈತ್ರಿ.
ಹ್ಞೂ.
ಆದ್ರೆ ಈಗ ಒಂದು ಚೀಲ ತರಕರ ನಮ್ಮ ಕೈಯಾಗ ಬೇಕಲ್ರಿ. ಈಗ ಒಂದು ಚೀಲ ತಂದು ಅಕ್ಯಂದು ರೊಟ್ಟಿ ಮಾಡಿದ್ವಿ ಅಂತಂದ್ರೆ ಅವು ಎಷ್ಟೆಷ್ಟು ಬರ್ತಾವೆ ರೊಕ್ಕ ಕೂಡಿಟ್ಕೊಂಡು ಮತ್ತೆ ನೆಕ್ಸ್ಟ್ ಇನ್ನೊಂದು ಚೀಲ ತರಕ್ಕೆ ನಡಿತೈತಿ ಅವು ಖಾಲಿಯಾಗಿಂದ. ಈಗ ಇವನ್ ತರಕರ ಬೇಕಾ? ಅದ ಚಿಂತೆ ಬಿದ್ದಂಗೆ ಆಗೈತೆ ನೋಡ್ರಿ.
ಅದಂತೂ ವಿಚಾರ ಮಾಡಕ್ಕೆ ಏನು ಮಾಡ್ತಿ?
ಸಾಯಿಬಾಬಾ ನೋಡಣ್ರಿ, ಯಾರ ರೂಪದಾಗಾರ ಬಂದ್ರೆ ಎಲ್ಲ ಚಲೋ ಆಗುತ್ತೆ. ಏನು ನೋಡಣ್ರಿ ಸಾಯಿಬಾಬಾ ಏನು ಮಾಡ್ತಾನ, ಯಾರ ರೂಪದಾಗಾರ ಬಂದ ಬರ್ತಾನ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಸಾಯಿಬಾಬಾ ಅಂತೂ ಕೈ ಬಿಡಲ್ಲ ಅಂತ ನನಗೆ ಗೊತ್ತೈತಿ.
ಸಪೋರ್ಟ್ ಮಾಡ್ತಾರೆ ಬಿಡು, ಸಪೋರ್ಟ್ ಚಂದ ಭಾರಿ
ಹ್ಞೂ.
ಹಿಂಗೆ ಸಪೋರ್ಟ್ ಮಾಡಿರಿ ನಮಗೆ. ಒಳ್ಳೆ ಚಂದ ಚಂದ ಕಮೆಂಟ್ ಮಾಡ್ಯಾರ. ನನಗಂತೂ ನೋಡಿ ಭಾಳ ಖುಷಿ ಆತು ನನಗೆ. ಈ ಥರ ಮಾಡಿರಿ, ಈ ಥರ ಮಾಡಿರಿ ಅಂತಂದು ಎಲ್ಲ ಎಷ್ಟು ಚಂದ ಕಮೆಂಟ್ ಮಾಡೀರಿ. ಸೀರೆ ಬಿಸ್ನೆಸ್ಸಿಂದಂತೂ ಹೇಳಿರಿ. ನೋಡಣ್ರಿ, ಇದು ಸ್ವಲ್ಪ ಇದನ್ನ ಮಾಡಾಕತ್ತೀವಿ, ರೊಟ್ಟಿದು ಮಾಡಾಕತ್ತೀವಿ ರೀ, ಇದನ್ನು ಮಾಡಾಕತ್ತೀವಿ. ನೋಡಣ್ರಿ, ಮುಂದೆ ಅದನ್ನು ಮಾಡೋಷ್ಟು ಸಾಯಿಬಾಬಾ ಕೊಡಲಿ ನಮ್ಗೆ, ಅದನ್ನು ಮಾಡೋಣ. ಹಿಂಗೆ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಿಂಗೆ ಹೊಸ್ದಾಗಿ ಯಾರಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ. ಬಾಯ್ ರೀ.
ಇಲ್ಲ. ಏನು ಚಲೋ ಐತು.
ಇದು ಚಲೋ ಮಾಡಿ ವಿಡಿಯೋನ. ನಮಸ್ಕಾರ ಫ್ರೆಂಡ್ಸ್.
ನಮಸ್ಕಾರ ಫ್ರೆಂಡ್ಸ್, ಇವತ್ತು ನೋಡ್ರಿ ಒಗ್ಗರಣೆ ಮೆಣಸಿನ್ಕಾಯಿ ಬಜ್ಜಿ.
ನಾವು ಎಲ್ಲಿ ಬಂದೀವಿ ಅಂತಂದ್ರೆ ನೋಡ್ರಿ, ಎಲ್ಲಿ ಬಂದೀವಿ ನೀವಾಗ ಗೆಸ್ಟ್ ಮಾಡ್ರಿ ಫ್ರೆಂಡ್ಸ, ನಾವು ಹೇಳಲ್ಲ. ಆದ್ರೆ ಇದು ಒಂದು ಹೊಸ ಥರ ವಿಡಿಯೋ ಮಾಡಕತ್ತೀವಿ ನೋಡ್ರಿ.
ಒಗ್ಗರಣೆ ರೆಡಿ ಆಗುತ್ತೀವಿ. ನಮ್ಮ ಮಮ್ಮಿ ಅವರು ಇಲ್ಲಿ ಕುಳಿತಿದ್ದಾರೆ.
ಇರಿ.
ನಮ್ಮ ಅಪ್ಪಾಜಿ ಅವರದು ಈಗ ಸ್ನಾನ ಆಗಿ ಬಂದಿದ್ದಾರೆ. ಎಲ್ಲರದು ಸ್ನಾನ ಆಗಿದೆ.
ಎಲ್ಲಾರ್ದು ಆಗೈತೆ ನೋಡ್ರಿ ಇವತ್ತು.
ಇವತ್ತು ರವಿವಾರ.
ಐತಾರ.
ರವಿವಾರ. ಇಲ್ಲೇ ಇದು ಬಜ್ಜಿಗೆಲ್ಲ ಮೆಣಸಿನ್ಕಾಯಿ ಇದು ಮಾಡ್ಕೊಂಡಾರಿ, ಕೊತ್ತಂಬರಿ ಎಲ್ಲ ಐತಿ. ಮತ್ತು ಇಲ್ಲೇ ಹಿಟ್ಟೆಲ್ಲ ಕಲಸಿಟ್ಕೊಂಡಾರ. ಶೇಂಗಾ ಕಾಳು ಹಾಕಿದ್ರು ನೋಡ್ರಿ.
ಬಿಸಿ ಬಿಸಿ ಒಗ್ಗರಣೆ. ಇದು ಬಗಣಿ ಹಾಕಿಟ್ಟ ಅಂತ ತೆಗೆದು ಬಿಡ್ರಿ ಅವನು. ಹಾಕಿಟ್ಟಿವಿ ಅಂತಂದ್ರೆ ಗಾಳಿ ಬರಕ್ಕೆ ಫ್ರೆಂಡ್ಸ್.
ನೋಡ್ಕ. ಹ್ಞೂ.
ಮಾತಾಡಕತ್ತೀವಿ.
ಹಾಂ, ಚಾಲು ಮಾಡಿ ನೋಡಿ ಈಗ.
ಹಿಟ್ಟು ಹಿಟ್ಟು ಹಾಕೋದು ಉದ್ದಕ್ಕೆ ತೋರಿಸ್ಬೇಕಲ್ಲ.
ಹ್ಞೂ.
ಹೆಂಗೆ ಹಾಕ್ಬಿಡ್ಲ ನೀನು ಮಾಡ್ತಿ ಅದನ್ನು?
ಮಾಡ್ತಾರೆ.
ಹಾಂ.
ನೋಡ್ರಿ, ನಮ್ಮ ಮಮ್ಮಿಯರು ಬಜ್ಜಿ ಹಾಕಿದ್ರು. ಒಗ್ಗರಣೆ ಅಂಕರ್ ಮಸ್ತಾಗಿ ರೆಡಿ ಆಗ್ಯಾವು ನೋಡ್ರಿ.
ತೆಗಿಡಿ.
ಈ ಕಡೆ ಇಬ್ಬರು ತಂದೆ ಮಗ ಊಟ ಮಾಡಾಕ್ತಾರ. ಹೆಂಗಾಗ್ಯಾವ ಪುಟ್ಟ?
ಮಸ್ತ್ ಒಗ್ಗರಣೆ ಬಜ್ಜಿ.
ಬಿಸಿ ಬಿಸಿ ಒಗ್ಗರಣೆ, ಬಿಸಿ ಬಿಸಿ ಬಜ್ಜಿ.
ಹ್ಞೂ.
ಎಲ್ಲರೂ ನಾಷ್ಟ ಮಾಡಕ್ಕ ಬರ್ರಿ ನಮ್ಮ ಮನೆಗೆ.
ನೋಡ್ರಿ.
ಚಲೋ ಆಗ್ಯಾವಲ್ರಿ?
ಹ್ಞೂ.
ಹೆಂಗ ಅನ್ಸತ್ತಪ್ಪ ಹೊರಗೆ ಕುತ್ಕೊಂಡು ಊಟ ಮಾಡಿದ್ರ?
ಮಸ್ತ್ ಆಗುತ್ತೆ.
ನೋಡ್ರಿ, ಬಜ್ಜಿ ರೆಡಿ ಆಗತ್ತಾವು. ಮೊಸರು ಐತಿ.
ಎಲ್ಲರೂ ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ, ಒಗ್ಗರಣೆ ಬಜ್ಜಿ ಇಲ್ಲಿ ಹಾಕಕತ್ತಾರ ನೋಡ್ರಿ ಮಮ್ಮಿ.
ಭಾಳ ಕಲಸಿಲ್ಲ, ಕರೆಕ್ಟ್ ಎಲ್ಲರಿಗೆ ಆಗತ್ತು ಕಲ್ಸೀನಿ. ಸುಮ್ಮ ನಮಗೆ ವೀಡ್ಯಾಕನ ಆಗತ್ತಾ. ನಮಗೂ ಒಂದು ಎರಡು ಅದ್ರಾಗ ತಿನ್ನಕ್ಕೆ ತಂದು.
ನಾಷ್ಟ ಮಾಡಕತ್ತೆ.
ನಾಷ್ಟ ಮಾಡಕತ್ತೀವಿ ನೋಡ್ರಿ. ನಾಷ್ಟ ಮಾಡಕ್ ಬರ್ರಿ ಎಲ್ಲಾರ. ಒಗ್ಗರಣೆ ಬಜ್ಜಿ ಸೂಪರ್ ಅಂದ್ರೆ ಸೂಪರ್ ರೀ.
ಹೊರಗೆ ಕುಂತೀವ್ರಿ ಊಟ ಮಾಡಕ, ನಾಷ್ಟ ಮಾಡಕ.
ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನನ್ಗೆ ಸಪೋರ್ಟ್ ಮಾಡಿರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಕ್ಕೆ, ಬಾಯ್ ರೀ.
ನೋಡ್ರಿ, ನಮ್ಮ ಪ್ಲೇಟ್ ರೆಡಿ ಐತಿ. ಇಲ್ಲಿ ಸುಪ್ರಿಯ ಉಣ್ಣಾಕ್ತಾ, ಅವ್ರ ಅಪ್ಪಾಜಿ ಇಲ್ಲಿ ಅದಾರ. ಮತ್ತು ಮೊಸರು ಎಲ್ಲ ಬಜ್ಜಿ ಇಲ್ಲಿ ಅದ ನೋಡ್ರಿ. ಬರ್ರಿ ಎಲ್ಲರೂ ನಾಷ್ಟ ಮಾಡಕ್ಕೆ. ಬಾಯ್.